ನಮಸ್ಕಾರ ಸ್ನೇಹಿತರೆ ಸುಸ್ವಾಗತ ದಿವಾಳಿ ಬರ್ತಾ ಇದೆ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ ಮನೆಯಲ್ಲೂ ಖರ್ಚುಗಳು ಜಾಸ್ತಿ ಆಗೋ ಶುರುವಾಗಿದೆ ಖರ್ಚಿಗಳು ಜಾಸ್ತಿ ಮಾಡಿದ್ರೆ ಮಹಾಲಕ್ಷ್ಮಿನೂ ಮನೆ ಬರೋದು ಜೆಮ್ ಸ್ಟೋನ್ಸ್ ಈ ಟೈಮ್ ಅಲ್ಲಿ ತಗೊಂಡ್ರೆ ತುಂಬಾ ಉತ್ತಮ ಕಾರ್ಯ ಆ ಪವಿತ್ರ ಕಾರ್ಯ ಜೆಮ್ ಸ್ಟೋನ್ಸ್ ಮಹಾಲಕ್ಷ್ಮಿ ಅಂತಾನೆ ಹೇಳ್ತೀವಿ ನಾವು ಫಸ್ಟ್ ಜೆಮ್ ಸ್ಟೋನ್ ನಮ್ಗೆ ಗೊತ್ತಿರೋದು ನವರತ್ನ ಬಂದು ಸತ್ಯಯುಗದಲ್ಲಿ ಸಮುದ್ರ ಮತ ಮಾಡುವಾಗ ಬಂದಿರುವ ಕೌಶಬ್ ಮನಿ ಮೊದಲನೇ ಜೆಮ್ ಸ್ಟೋನ್ ಅದು ವಿಷ್ಣು ಭಗವಾನ್ ತಗೊಂಡ್ತಾರೆ ಅವ್ರ ಹತ್ರ ಇವತ್ತು ಇದೆ ಅದಕ್ಕೆ ಮಹಾಲಕ್ಷ್ಮಿ ಪರ್ಮನೆಂಟ್ ಆಗಿ ವಿಷ್ಣು ಜೊತೆ ಇರ್ತಾರೆ ಅವಾಗವಾಗ ಹಸ್ಬೆಂಡ್ ಅವ್ರ ಜಗಳ ಇರುತ್ತೆ ಅದೇ ಬೇರೆ ಮಾತೆ ಬಟ್ ಯಾವಾಗ್ಲೂ ಜೊತೆ ಇರ್ತಾರೆ ಅದಕ್ಕೋಸ್ಕರ ಜೆಮ್ ಸ್ಟೋನ್ಸ್ ಆಭರಣಗಳು ಈ ಟೈಮಲ್ಲಿ ಪರ್ಚೇಸ್ ಮಾಡೋದು ತುಂಬಾ ಪವಿತ್ರ ವಿಷಯ ಐಶ್ವರ್ಯ ಲಕ್ಷ್ಮಿ ಮನೆ ಬರ್ತಾರೆ ಈ ಸಮಯದಲ್ಲಿ ಈ ಸಂದರ್ಭವಾಗಿ ರುದ್ರಾಕ್ ಟ್ರೀಯಲ್ಲಿ ನಾವು ಡಿಸ್ಕೌಂಟ್ ಸೇಲ್ ನಡೆಸ್ತಾ ಇದೀವಿ ಕ್ಲಿಯರ್ನ್ಸ್ ನಡೆಸ್ತಾ ಇದೀವಿ ಯಾವುದೇ ಜೆಮ್ ಸ್ಟೋನ್ ತಗೊಂಡ್ರೂ ಬೆಸ್ಟ್ ಡಿಸ್ಕೌಂಟ್ ಸಿಗತ್ತೆ ಆಲ್ರೆಡಿ ತಮ್ಗೆ ಗೊತ್ತಿರಬೇಕು ರುದ್ರಾಟ್ರಿಗೆ ಶ್ರೀಲಂಕಾದಲ್ಲಿ ಸ್ವಂತವಾಗಿ ಮೈನ್ಸ್ ಇದೆ ಅಂಡ್ ನಾವು ಯಾರು ಮಿಡಲ್ ಮೆನ್ ಇಂದ ಪರ್ಚೇಸ್ ಮಾಡಲ್ಲ ಅಂಡ್ ಮೈನ್ಸ್ ಇಂದನೇ ಅದು ಮೂಸಂಬಾಗ್ ಆಗಲಿ ಮಡಗಸ್ ಕರ್ಗ ಆಗಲಿ ಕೊಳಂಬಿ ಆಗಲಿ ಬರ್ಮಾ ಅಂದ್ರೇನು ಎಲ್ಲ ಡೈರೆಕ್ಟ್ಲಿ ಮೈನ್ಸ್ ಇಂದನೇ ಪರ್ಚೇಸ್ ಮಾಡ್ತೀವಿ ನಾವು ಇಂಪೋರ್ಟ್ ಮಾಡ್ತೀವಿ ಲೀಗಲಿ ಅಂಡ್ ಎಲ್ಲಿ ಅವಾಗ ನಮ್ಮ ಪ್ರೈಸಸ್ ಬೇರೆಯವ್ರ ಕಡೆಯಿಂದ ಕಮ್ಮಿ ಇರುತ್ತೆ ಅದೊಂದರೂ ಪ್ರೈಸ್ ಕ್ರ್ಯಾಶ್ ಆಗಿದೆ ಈ ಅವಕಾಶ ಯೂಸ್ ಮಾಡಿಕೊಂಡು ಬನ್ನಿ ರುದ್ರಾಟಿಗೆ ಬನ್ನಿ ಒಳ್ಳೆ ಜಂಪ್ಸ್ ಪರ್ಚೇಸ್ ಮಾಡಿ ದಿವಾಳಿ ಸೆಲೆಬ್ರೇಟ್ ಮಾಡಿ ಐಶ್ವರ್ಯ ಮಹಾಲಕ್ಷ್ಮಿನ ಮನೆಗೆ ಕರ್ಕೊಂಡು ಹೋಗಿ ಶಿವಾಯನ ಮಹಾ